ಮಗ ತಾಯಿಯ ಮನೆಗೆ ಊಟಕ್ಕೆ ಹೋಗಿದ್ದಕ್ಕೆ ಸೊಸೆಯಿಂದ ಅತ್ತೆಯ ಮೇಲೆ ಕುಡುಗೋಲಿನಿಂದ ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ತಾಲೂಕಿನ ಮಾವಿನಕಟ್ಟಿಯಲ್ಲಿ ನಡೆದಿದೆ. ಜಾನವ್ವ ಹುದಲಿ ಸೊಸೆಯಿಂದ ಹಲ್ಲೆಗೊಳಗಾದ ತಾಯಿ. ಶಿಲ್ಪಾ ನಾಗರಾಜ್ ಹುದಲಿ ಅತ್ತೆಯ ಮೇಲೆ ಹಲ್ಲೆ ಮಾಡಿದ ಸೊಸೆ ಎಂದು ತಿಳಿದು ಬಂದಿದೆ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಯಾರಪ್ಪ?
ಸೊಸಿ ಕಟ್ತಾರ.
ಯಾವ ಊರು ನಿಮ್ದು?
ಮಾವಿನಕಟ್ಟೆ.
ಮಾವಿನಕಟ್ಟಿ.
ಮಗನ ಕಡಿಯಾಕತ್ತಿದ್ರಿ. ಕೈಯಾನ ಕುಡುಗೋಲು ಕಡ್ಕೊಂಡು ನನ್ಗೆ ಹೇಗೆ ಬಟ್ರೆ ಕುಡುಗೋಲು ಹಾಕಿ.
ನಮ್ದು ಟೈಮ್ ಸುಮಾರು ಐತಿ ಸರ್.
ಹೌದಾ?
ಹ್ಞೂ,
ನಮ್ಮ ಟೈಮ್ ಸುಮಾರು ಐತಿ.
ಹುಡುಗ್ರಿ.
ನಮಸ್ಕಾರ ಸರ್.
ಎಂಚಾಲ ದುಡ್ಡು ಬಂದ.
ಊಟಕ್ಕೇನು ಹೋಗಿರಂತ?
ಜಗಳ ಹತ್ತಿದ 8 ವರ್ಷ ಆತ್ರಿ. ಇವತ್ತು ಲಾಸ್ಟ್ ಫೈನಲ್ ಜಗಳ ಐತಿ.
ಅಲ್ಲ, ಈ ಜಗಳ
ಸ್ಟೇಷನ್ಗೆ ಬರ್ಬೇಕು ಬರ್ಬೇಕಂತೇಳಿ 8 ವರ್ಷ 9 ವರ್ಷ ಹಿಂದೆ ನೋಡಿದನ್ರಿ ನಾ.
ಅಲ್ಲ, ಊಟಕ್ಕೆ ಎಲ್ಲಿ ಹೋಗಿದ್ರಿ ನೀವು ಅವತ್ತು?
ಊಟಕ್ಕೆ ಅವಾಗ ಮನೆಗೆ ಹೋಗಿದ್ದೆ, ಊರನ್ ಮನೆಗೆ.
ಅದಕ್ಕೇನು ಇವ್ರಂದ್ರು, ನಿಮ್ಮ ಹೆಂಡ್ತೇನಂದ್ರು?
ನೀ ಅಲ್ಲಿ ಯಾಕೆ ಉಣ್ಣಾಕ, ನೀ ಯಾಕೆ ಉಣ್ಣಾಕ ಹಾಕಾತೀರಿ ಅಂತ ಅವ್ರು ನಮ್ಮ ಅವ್ವನ ಬೇದ್ರ. ಆಕೆ ಆಸಕ್ತಿ ಮನುಷ್ಯ. ಆಕೆ ನಾ ದಿನ ಒಂದು ಸ್ವಲ್ಪ ಮೆಂಡಕಾಗಿರ್ತಾರಲ್ಲ, ಒಂದು ಸ್ವಲ್ಪ ಮೆಂಡ್ರ ಗತ್ತಿಕ್ಕೋದು, ಗುಳ್ಗಿ ತಂದು ಕೊಡೋದು, ಆಕೆ ನೀರು ಕುಡ್ಸೋದು, ನೀರು ಕಸೋದು ಮಾಡಿ ಕೊಡ್ತಾರೆ. ಹಡ್ತಾ ಇರಲ್ಲ, ಮಂದಿ ಮುಂದೆ ಹೇಳಿ ಕಳ್ತಾರ, ಒಂದಿನ ಹೋಗೋದಿಲ್ಲ ಅಂದ್ರೆ ಹಡ್ತಾ ಇನ್ನು ಜೋಪಾನ ಮಾಡೋದು ಬೇಡ.
ಅಮ್ಮ ಜಾನಮ್ಮನ ಮನೆಗೆ ಊಟಕ್ಕೆ ಹೋಗಿದ್ದ ಪತಿ ನಾಗರಾಜ್ಗೆ ಅಲ್ಲಿಗೆ ಊಟಕ್ಕೆ ಹೋಗೋದು ಬೇಡ ಎಂದು ತಂಟೆ ತೆಗೆದ ನಾಗರಾಜ್ ಪತ್ನಿ. ಈ ಜಗಳ ಬಿಡಿಸಲು ಬಂದ ನಾಗರಾಜ್ ಅಕ್ಕ ಕಸ್ತೂರಿ ಮೇಲೆಯೂ ಶಿಲ್ಪಾ ಹಲ್ಲೆ ಮಾಡಿದ್ದಾರೆ.
ಕಿವಿಯಲ್ಲಿ ಅಥವಾ ಕಿವಿಗೆ ಏನ್ ಮಾಡ್ರಿ ತೋರ್ಸು.
ಕಿವಿಗೆ ಅವರ ಜಗಿದಾರ ನೋಡಿ ಸರ್.
ತೋರ್ಸು ಒಂದ್ ಸ್ವಲ್ಪ ಈ ಕಡೆ ಹೊಳ್ಳ. ಈ ಜಗಳ ಮಾಡೋದು ಬಿಡಿಸ್ಕೊಳಕ್ ಹೋಗಿ
ಬಿಡ್ಸಾಕ್ ಹೋಗಿರ್ತಾರೆ ನನ್ನ ಆಕಿನ ಅವರ ಇಬ್ರು ಗಂಡ ಐತಿ ಜಗಳ ಆಡ್ತಾರ ನಮ್ಮ ಮನೆಗೆ ಬಂದ್ರಿ.
ಗಂಡ ನಾವು ಬಂದು 15 ದಿವಸ ಆತ್ರ ಅಲ್ಲೇ ಅದ ಅಂತ ತಾಯಿ ಮನ್ಯಾಗ.
ಆಯಿ ಕೈ ಯಾರು ಕಡದ್ರು?
ಆಯಿ ಕೈ ಯಾರು ಕಡ್ದು ತಾವು ಮಾಡ್ಕೊಂಡ್ ಬಂದಾರಿ ಸರ್. ಕೇಸ್ ಆಗಲಿಲ್ಲ ಅಂತ ಹೇಳ್ರಿ ಮುದ್ದಮ್ಮ ಅಂದ್ರೆ ಆಕಿಗೆ ಆಪರೇಷನ್ ಆಗ್ತದೆ.
ಮತ್ತೆ ಈಗ ಸೊಸಿ ಕಡದಳ ಅಂತ ಹೇಳತ್ತಾಳ ಆಯಿ.
ಹಂಗೆ ಮತ್ತೆ ಹಿಂಗೆ ಹೇಳ್ರಿ, ಮತ್ತೆ ಇದನ್ನ ಮಾಡತ್ತಾರಲ್ರಿ ಸರ್.
ನೀವೇನಾಗ್ಬೇಕು ಆಯಿಗೆ?
ನಾ ಸೊಸಿ ರೀ, ಅವ ಗಂಡ್ರಿ, ಆಕೆ ನಾದ್ನಿ ರೀ.
ಹ್ಮ್
ಅಂದ್ರೆ ಈಕಿ ಮ್ಯಾಲ ಆದ್ರೆ ಕೇಸ್ ಇದು ಮಾಡ ಭಾಳ ಸಾತ್ರಿ. ಈಗ ಒಮ್ಮೆ ಎಣ್ಣೆ ಕುಡ್ಸಿದಾರ ನನ್ನ ರೀ.
ಹ್ಮ್
ಮತ್ತೆ ಎರಡನೇದಕ್ಕೆ ನಾವು ಹೇಳ್ತಿ ಮತ್ತೆ ತವ್ರ ಮನೆಯಾರ ನೀವು 4 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಆ ರೊಕ್ಕ ತೊಗೊಂಬರ್ಗೋ ಅಂತ ಕಳ್ಸ ಅಂತ ಗಂಡ ಇಲ್ಲೇ ಇಟ್ಕೊಂಡ್ಬಿಟ್ಟಾರ ಗಂಡನ.
ಹ್ಮ್ ಹ್ಮ್
ಅದಕ್ಕಾಗಿ ನೀವು ಅಂತಂದ್ರೆ ಈಗ ಕರ್ಯಾಕ ಹೋಗಿದ್ದಕ್ಕೆ ಇದನ್ನ ಕೇಸ್ ಮಾಡ್ರಿ ನೋಡ್ರಿ ಸರ್, ಈಗ ಮಾಡ್ರಿ ಯಾಕಂದ್ರೆ
ಅಲ್ಲ, ಸೊಸಿ ಕಡದ್ಲ ಅಂತ ಹೇಳಲ್ಲ, ನೀವ ಸೊಸಿನೋ ಯಾರ?
ನಾನೇ ಸೊಸಿ ರೀ, ನನ್ನ ಮೇಲೆ ಹಾಕೊಂಡಾರ ಕೇಸ್ ರೀ.
ಹ್ಮ್ ಹ್ಮ್.
ನೋಡ್ರಿ ಕಾಲ್ ನೋಡ್ರಿ.
ತನ್ನ ಮೇಲಿನ ಆರೋಪ ತಳ್ಳಿ ಹಾಕುತ್ತಿರುವ ಸೊಸೆ ಶಿಲ್ಪಾ ಹುದಲಿ ಮಾರಿಹಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Vinod Kolkar, KMM Kannada news, Belagavi.